ಶಾಸಕರಿಂದ ಧರಣಿ ಸ್ಥಳಕ್ಕೆ ಭೇಟಿ ಧರಣಿ ನಿರತರ ಮನವೊಲಿಸುವ ಪ್ರಯತ್ನ ವಿಫಲ ಬಸವನ ಬಾಗೇವಾಡಿ ಪಟ್ಟಣದ ಮಿನಿ ವಿಧಾನಸೌಧದ ಮುಂಭಾಗದಲ್ಲಿ ಧರಣಿ ನಿರತರವನ್ನ ಉದ್ದೇಶಿಸಿ ಸಂದರ್ಭದಲ್ಲಿ ಶಾಸಕ ಕಾ ರಾಜುಗೌಡ ಪಾಟೀಲ್ ಅವರು ಮಾತನಾಡಿದರು ಕುದು್ರಿಸಾಲುಗಿ ನನ್ನ ಗ್ರಾಮ ಕೆಲ ಗ್ರಾಮಸ್ಥರು ಒಂಬತ್ತು ದಿನಗಳಿಂದ ಧರಣಿ ಕುಳಿತಿರುವುದು ನೋವಾಗಿದೆ ತೆರವು ಕಾರ್ಯಾಚರಣೆ ಮಾಡುವ ಮೊದಲು ಗ್ರಾಮದಲ್ಲಿ ಸಭೆ ಮಾಡಿದಾಗ ರಸ್ತೆ ವಿಸ್ತರಣೆಯಿಂದ ಮನೆ ಕಳೆದುಕೊಳ್ಳುವವರಿಗೆ ಗ್ರಾಮ ವ್ಯಾಪ್ತಿಯಲ್ಲಿ ನಮ್ಮ ಭೂಮಿ ನಮ್ಮ ತೋಟ ಯೋಜನೆಯಡಿ ಲಭ್ಯವಿರುವ ಸರ್ಕಾರಿ ಜಮೀನಲ್ಲಿ ನಿವೇಶನ ಹಾಗೂ ಅರ್ಹರಿಗೆ ಮನೆಗಳನ್ನು ಕಟ್ಟಿಕೊಟ್ಟು ಮೂಲ ಸೌಲಭ್ಯಗಳನ್ನು ಅಭಿವೃದ್ಧಿಪಡಿಸ್ತೇನೆ ಅಂತ ಮಾತು ಕೊಟ್ಟಿದ್ದೆ ಅದರ ಪ್ರಕಾರ ನಾನು ನಡೀತೇನೆ ನೀವು ಧರಣಿಯನ್ನು ಹಿಂಪಡೆಯಿರಿ ಅಂತ ಮನವಿ ಮಾಡಿಕೊಂಡ್ರು ನಂತರ ಅಶೋಕ್ ಗೌಡ ಪಾಟೀಲ್ ಅವರು ಮಾತನಾಡಿ ಗ್ರಾಮದಲ್ಲಿ ನಡೆಸಿದ ರಸ್ತೆ ತೆರವು ಕಾರ್ಯಾಚರಣೆ ಯಾವ ಯೋಜನೆಯಡಿಯಲ್ಲಿ ಮಾಡಲಾಗಿದೆ ಅಂದಾಜು ವೆಚ್ಚ ಹಾಗೂ ಗುತ್ತಿಗೆದಾರರು ಯಾರು ಎಂಬ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಬೇಕು ಮತ್ತು ಮನೆ ಕಳೆದುಕೊಂಡ ಧರಣಿ ನಿರಾಶ್ರಿತರಿಗೆ ಊರಿನ ಪಕ್ಕದಲ್ಲಿ ಜಮೀನು ತಗೊಂಡು ಮನೆ ಕಟ್ಟಡ ಮಾಡಿಕೊಡಬೇಕು ಅಂತ ಆಗ್ರಹಿಸಿದರು ಸಂದರ್ಭದಲ್ಲಿ ಪ್ರಭುಗೌಡ ಲಿಂಗದಾಳಿ ಗುರಾಜ್ ಗುಡಿಮನಿ ನಜೀರ್ ಗುಡ್ನಾಳ್ ಬಸವರಾಜ್ ದೇಸಾಯಿ ಅದಮ್ ಸಾಬ್ ಡವಳಗಿ ಕಾಮೇಶ್ ಭಜಂತ್ರಿ ಸರ್ಕಾರಿ ಅಧಿಕಾರಿಗಳು ಊರಿನ ಮುಖಂಡರು ಹಲವಾರು ಜನರು ಉಪಸ್ಥಿತರಿದ್ದರು ವರದಿ ಬಂದೆ ನವಾಜ್ ತಾಡಿಕೋಟೆ ಮನೆಗಳದ್ದು ಇದು ಆದದ್ದು ನಮ್ಮ ಒಂದು ನಮ್ಮಲ್ಲ ನಮ್ಮ ತೋಟ ಅಂತ ಹೇಳಿ ಒಂದು ಸರ್ಕಾರದಿಂದ ಎಂಟು ಎಕರೆ ಜಮೀನು ನಮ್ಮ ಹೆಸರಲ್ಲಿ ಇದೆ ಅಂದ್ರೆ ಕಾರ್ಯನಿರ್ವಹ ಅಧಿಕಾರಿ ಹೆಸರಲ್ಲಿ ಇದೆ ಸಾಹಿಬರು ಏನು ಹೇಳಿದ್ದಾರೆ ಇಲ್ಲಿ ಈಗೇನು ತೊಂದರೆ ಆಗ್ಯದ ಆ ಜನರಿಗೆ ಸರ್ಕಾರದಿಂದ ನಾನು ಎಷ್ಟು ಬೇಕಾಗುತ್ತೋ ಅಷ್ಟು ಜಮೀನನ್ನು ಅದರೊಳಗೆ ನಾನು ಸರ್ಕಾರದಿಂದ ಇವರಿಗೆ ಅಂತ ಹೇಳಿ ಅಂತ ಹೇಳಿ ನಾನು ಅದ್ರ ಪರಿವರ್ತನೆ ಮಾಡಿಸ್ತೀನಿ ಅದು ಬದಲಾವಣೆ ಮಾಡಿಸ್ತೀನಿ ಆ ನಂತರ ಕೊಡಿಸ್ತೀವಿ ಅಂತ ಹೇಳಿದ್ದಾರೆ ಅದು ಆಯಿತು ಅಂತಂದ್ರೆ ಹಾಂ ಅಕ್ಕಪತ್ರ ಅದನ್ನ ಮಾಡಿಸಿ ಅಕ್ಕಪತ್ರ ಕೊಡ್ತಾರೆ ಮನೆ ಮತ್ತೆ ಸರ್ಕಾರದಿಂದ ಯಾರು ಆತಾರೆ ನಮ್ಮ ವಸತಿ ಯೋಜನೆಗಳ ಅಂತಾರೆ ಯಾರು ಆತಾರೆ ಅವರಿಗೆ ಅಲ್ಲಿ ನಾವು ಮನೆ ಹಾಕ್ಲಿಕ್ಕೂ ವ್ಯವಸ್ಥೆ ಮಾಡ್ತೀವಿ ಅಂತೇಳಿ ಸಾವಿರ ಹೇಳಿದ್ದಾರೆ ಅದು ಆಯಿತಪ್ಪ ಅಂತಂದರೆ ನಮ್ಮ ಅದು ಏನು ಹೊಲ ನಮ್ಮ ತೋಟ ನಮ್ಮ ತೋಟದ ಹೊಲ ಏನಿದೆ ಅದು ಎಷ್ಟೊಂದು ಜಮೀನು ಬೇಕಾಗುತ್ತೋ ಅಲ್ಲಿಂದ ಸರ್ಕಾರದಿಂದ ಏನಾದರೂ ಬದಲಾವಣೆ ಆಯಿತಪ್ಪ ಅಂತಂದರೆ ನಾವು ಮಾಡಿಕೊಡ್ತೀವಿ ಚೆನ್ನಾಗಿ ಕೇಳಿದ್ರೆ ಅವು ಪೇಪರ್ಸನ್ನು ತಂದಿದೆ ವಾರ್ಡ್ ಮಾಡುವುದ್ರಾಗ ಅರ್ಥ ಅದಕ್ಕೆ ನಿಮ್ಗೆಲ್ಲರಿಗೆ ನಾವು ಮನವಿ ಮಾಡ್ತೀನಿ ಎಲ್ಲಾರು ಬರ್ರಿ ಎಲ್ಲಾರು ಕೂಡ ಸಹಕಾರದಿಂದ ಅಭಿವೃದ್ಧಿ ಮಾಡೋದು ಎಲ್ಲಿ ಮೂಳಭೂತಿ ಏನು ಹೊಸ ಪ್ಲಾಟ್ ಐತಿ ಅದಕ್ಕೆ ಮೂಲಭೂತ ಸೌಕರ್ಯಗಳು ಏನ್ ಬೇಕು ಅವೆಲ್ಲ ಕೊಡುವಂತ ಕೆಲಸ ನಾವು ಪ್ರಾಮಾಣಿಕವಾಗಿ ಮಾಡ್ತೀವಿ ಅಂತ ಇಲ್ಲಿ ಹೇಳಿಕ್ ಕಾಯ್ತೀವಿ ಆಮೆಲ್ಲರೂ ಎಂಟು ದಿನ ಇಲ್ಲಿ ಕೂತೀರಿ ನಿಮ್ಗನಿಸ್ಬೋದು ನಾವಿಲ್ಲಿ ಕೂತೀವಿ ಅವ್ರು ಆರಾಮ್ ಕೂತಾರ ಹಂಗೇನು ಆರಾಮ್ ಕೂತಿರ್ ನಾವು ನೀವು ಕೂತಿದ್ ನಮಗೂ ತ್ರಾಸ ಆಗ್ಯದ ಯಾಕಂದ್ರೆ ನೀವು ಇಲ್ಲಿ ಕುಡೋದು ಏನಾಗ್ಯದ ಘಟನೆಗಳೆಲ್ಲ ನೋಡಿ ಅದೇನು ಏನಾಗಿದ್ದಾಗ್ಯದ ಅದಕ್ಕೇನ ಅದ್ರ ಬಗ್ಗೆ ಪ್ರೋತ್ಸಾವನೆ ಮಾಡೋಕೆ ಹೋಗಂಗಿಲ್ಲ ನಮ್ಮ ಮನವಿ ಅದ ನಿಮಗೆಲ್ಲ ದಾಖಲಾತಿಗಳನ್ನ ಈಗಾಗಲೇ ಇನಾಮದಾರ್ ದೌಲು ಮುನಿ ಮುಂದೆ ರೋಡ್ ಒಂದು ಹತ್ತೊಂಬತ್ತು ನೂರ ನಲ್ವತ್ತಾರಾಗಿದ್ದು ಇಪ್ಪತ್ತು ಗುಂಟೆ ಮುಂದೆ ಇಪ್ಪತ್ತು ದೊಡ್ಡ ಜಾಗ ಇದ್ದಿದ್ದು ಅದ್ರ ಮುಂದೆ ರಸ್ತೆ ಇತ್ತನಂತ ಮ್ಯಾಪ್ನು ಇವತ್ತು ಇನಾಮದಾರ್ ದೌಲು ಅವ್ರ ಕಡೆಯಿಂದ ಇಟ್ಕೊಂಡಿವಿ ಇನಾಮದಾರ್ ದೌಲ ಮುನಿ ಅದೇ ರೋಡಿಗೆ ಅದ ಈಗ ಎಲ್ಲಿ ಎನ್ಕ್ರೋಚ್ಮೆಂಟ್ ಮಾಡಿ ಅದೇ ರೋಡಿಗೆ ಮೊದ್ಲು ಬಸ್ಗಳು ಎಲ್ಲ ಅಲ್ಲೇ ಓಡಾಡ್ತಿದ್ದು ಬೆಂಗಳೂರು ಬಸ್ ಆಸ್ಪುರ್ ಬಸ್ ಎಲ್ಲ ಅಲ್ಲೇ ಹೋಗಿದ್ದು ಅವಾಗ ಉರನವನಿ ಎಮೇಲೆದ್ದು ರೋಡ್ ಮಾಡಿಲ್ಲ ಬಸ್ ಬಂದಾಗ ಕೊಡ್ರಿ

માર્કેટ માર્કેટ આ બધું નોડરીલી માર્કેટ છે એનું બધું છે આ માર્કેટ છે એક મિનિટ જલ ના હું જે સંભાળ્યા છે અબ અમે તોર્સ ના કાઈ શેતા સમાજ ಅದಕ್ಕೆ ಜನಗಳಿಗೆಲ್ಲ ತೊಂದರೆ ಆಗ್ತದೆ ಹೆಣ್ಮಕ್ಳು ಏನೂ ಮನೆಯಲ್ಲಿ ವಾಸವಾಗಿದ್ರು ಯಾರೂ ಮನೆ ಬಿಟ್ಟು ಹೊರಗೆ ಬಂದಿದ್ದಿಲ್ಲ ನಾವು ಅಷ್ಟೇ ವಿನಂತಿ ಇತ್ತು ಏನಂತಂದ್ರೆ ಇದನ್ನು ಸ್ವಲ್ಪ ತಡೆ ತಡೆಯಡಿರಿ ಎರಡು ದಿವಸ ಆಗಲಿ ನಾಲ್ಕು ದಿವಸ ಆಗಲಿ ಡಾಕ್ಟರ್ಸ್ ನಾವು ಕೂಡ ಮನವಿ ಮಾಡಿದ್ವಿ ಅದಕ್ಕೆ ಒಪ್ಪಲಿಲ್ಲ ರೋಪಿಲ್ಲ ಏನಾಯಿತು ಐವತ್ತೈದು ಕೋಟಿ ಪ್ಲ್ಯಾನ್ ತಗೊಂಡಿದ್ರೆ ಟೆಂಡರ್ ಆಗಿದೆ ಇದು ಆಗಿದೆ ಅದನ್ನು ಎಸ್ಟಿಮೇಟ್ ಮಾಡಿದ್ದೀವಿ ಅದನ್ನು ಡಿವೈಡರ್ ಐತಿ ರೋಡ್ ಐತಿ ಐವತ್ತೈದು ಕೋಟಿ ಮಾಡಲೇಬೇಕು ಅಂತ ಹೇಳಿ ನಾವು ಏನು ಮನವಿ ಮಾಡಿದ್ವಿ ಅಂದೆಲ್ಲ ಸೇರಿ ಐವತ್ತೈದು ಫೋರ್ಟ್ ಮಾಡಬೇಡ್ರಿ ನಲ್ವತ್ತೆಂಟು ಫೋಟೋ ಮಾಡಿದ್ರೆ ಎರಡು ಸಲ ಮಾರ್ಕಿಂಗ್ ಆಗಿದೆ ಒಂದನೇ ಸಲ ನೀವು ಮಾರ್ಕಿಂಗ್ ಮಾಡಿದ್ರಿ ನಲ್ವತ್ತೈದು ಫೋಟೋ ಮಾರ್ಕಿಂಗ್ ಮಾಡಿದ್ರಿ ಎರಡನೇ ಸಲ ಮತ್ತೆ ಮಾಡಿದ್ರೆ ಐವತ್ತೈದು ಫೋರ್ಟ್ ಮಾಡಿದೆ ಯಾವ ಆಧಾರ್ ಮೇಲೆ ನೀವು ಮಾಡಿದ್ರೆ ನನಗೆ ಅದು ಅರ್ಥ ಆಗ್ತದೆ ಅಲ್ಲಿ ಮ್ಯಾಪ್ ಅದ ರೋಡ್ ಅದ ಅಳತಿ ಅದು ಏನು ಬೇಕಲ್ಲ ಅವ್ರಿಗೆ ಮಾಡಿದ್ರು ಕೂಡ ಅದಕ್ಕೊಂದು ಪ್ರೊಸೆಸ್ ಇದೆ ಎಲ್ಲ ಸಭೆ ಮಾಡಿ ಗ್ರಾಮ ಸೇವಕರೀ ನಿರಾಶ್ರತರಿದ್ದಾರೆ ಅವರಿಗೆಲ್ಲ ಬಿಟ್ಟು ನೋಟಿಸ್ ಕೊಟ್ಟಿದ್ರಿ ಎಲ್ಲರೂ ಯಾರಿಗೂ ಓದ್ಲಕ್ಕೆ ಬರೋಂಗಿಲ್ಲ ನೋಟಿಸ್ ಹಿಂಗೆಲ್ಲ ತಿಳಿದು ಎಲ್ಲರಿಗೆ ಯಾರಿಗೆ ಹೋಗ್ಲಕ್ಕೆ ಬರ್ತದೆ ನೋಟಿಸ್ ಯಾರಿಗೆ ಬರ್ಬೇಕು ಯಾರಿಗೆ ಅದ್ರ ಬಗ್ಗೆ ಇನ್ನೂ ಅವ್ರು ಏನು ತಿಳಿದಾರೆ ಇನ್ನೊಂದು ಎರಡು ನೋಟಿಸ್ ಬರ್ತದೆ ನಾವು ಅವಾಗ ಮನೆ ಬಿಟ್ಟು ಹೇಳಿ ಅವರು ವಿಚಾರ ಮಾಡಿದ್ದಾರೆ ಏನೋ ಸ್ಥಳಾಂತರ ಆಗಲಿ ಏನೋ ಒಂದು ರೀತಿ ಮಾಡ್ತಾರೆ ಅವಾಗ ಸರ್ ನಲ್ವತ್ತೆಂಟು ಫೋಟೋ ಎಲ್ಲ ಹುಟ್ಟಿದ್ರಿ ನಾವು ಕೂಡ ಸಾಹೇಬ್ರನ್ನ ನಾವೆಲ್ಲ ಸಾಹೇಬ್ರು ಇದ್ರಲ್ಲ ಸರ್ ಬಿ ಎಸ್ ಟಿ ಸಾಹೇಬ್ರು ಇದ್ರು ಅವರು ನಾವೆಲ್ಲ ಇಡೀ ಊರ ಕೇಳಿದ್ವಿ ಎಲ್ಲೆಲ್ಲಿ ಸಾಧ್ಯ ತಗಿರಿ ಎಲ್ಲೆಲ್ಲಿ ಸಾಧ್ಯ ಇಲ್ಲ ಅದನ್ನು ಸ್ವಲ್ಪ ಎರಡು ಮೂರು ಸ್ಥಳಾಂತರ ಹೊಡೆ ಟೈಮ್ ತೊಗೊಂಡಿ ಅಂತ ಹೇಳಿದೆ ಇವರಾಗ್ಲಿ ಎಲ್ಲರೂ ನೀವೆಲ್ಲಾರು ಕೇಳ್ತಾ ಇರೋದು ನಾವು ಡಿಪಾರ್ಟ್ಮೆಂಟ್ ಮಾಡ್ತಾ ಇರೋದು ನಿಮ್ ಪರವಾಗಿ ಕೆಲಸ ನಾವು ಮಾಡ್ತೀವಿ ಒಂದು ಎರಡನೇದು ಅದು ಸಾರ್ವಜನಿಕ ರಸ್ತೆ ಇದೆ ಐವತ್ತು ವರ್ಷದಿಂದ ನೀವು ನೋಡ್ಕೊಂಡು ಬಂದಿದ್ದೀರಿ ಅದನ್ನ ಜಾಸ್ತಿ ಇದು ಮಾಡೋದು ಬೇಡ ಈಗ ನಾನು ಹೇಳೋದೇನು ಮ್ಯಾಪ್ ಆ ಕಡೆ ಇತ್ತು ಈ ಕಡೆ ಇತ್ತು ಅದು ಪ್ರಶ್ನೆ ಬಂದಿಲ್ಲ ಐವತ್ತು ವರ್ಷದಿಂದ ಅದು ಆಲ್ರೆಡಿ ಅಲ್ಲಿ ರಸ್ತೆ ಇದೆ ವಿಲೇಜ್ ರೋಡ್ ಇರ್ಬೋದು ಎಂ ಡಿ ಆರ್ ಇರ್ಬೋದು ಸ್ಟೇಟ್ ಹೈವೇ ಇರ್ಬೋದು ಇದ್ದಂಥ ರೋಡ್ ಸ್ಟೇ ರಸ್ತೆನೆ ಅದು ಅದಕ್ಕೆ ನಾನು ಹೇಳ್ತಾ ಇರೋದ್ ಏನಂತಂದ್ರೆ ಈಗ ಆಗಿದೆ ಈಗ ಈಗ ಅದನ್ನೇನಾದ್ರು ನೀವು ಸರಿಪಡಿಸಿಕೊಂಡು ಹೋದ್ರೆ ಅದು ನಿಮಗೂ ರಸ್ತೆ ಆಗುತ್ತೆ ಅಲ್ವಾ ನಾವು ನಾವೇನು ಓಡಾಡ್ತೀವಿ ಅಲ್ಲೇ ಅದು ಅಧಿಕಾರಿಗಳು ಬಂದು ಓಡಾಡೋಂಗಿಲ್ಲ ನಿಮ್ಗೆ ಕೆಲಸ ಮಾಡಿಕೊಡೋಕೋಸ್ಕರ ನಾವು ಸಾರ್ವಜನಿಕವಾಗಿ ಸೇವೆ ಮಾಡ್ತಕ್ಕಂಥವ್ರು ಅದಕ್ಕೆ ನೀವು ಈಗ ಅದು ಐವತ್ತು ವರ್ಷದಿಂದ ರಸ್ತೆ ಇದ್ದು ನೋಡಿರ ಈಗೇನಿದೆ ಈಗ ನೂರ್ ಅರ್ಧ ಮಾತ್ರ ಅದನ್ನ ತಗೊಂಡಿದ್ದಾರೆ ಈ ನೂರ್ ಫುಟ್ ಒಳಗೆ ಹೋದ್ರೆ ಎಲ್ಲ ಮನೆಗಳು ಹಂಗೆಲ್ಲ ಮಾಡೇತೇನಪ್ಪ ಈ ನಿಮ್ ರಸ್ತೆ ಏನಿದೆ ಡೆವಲಪ್ಮೆಂಟ್ ಮಾಡ್ಕೊಳ್ಳಿ ನಿಮ್ಮ ಓಡಾಡ್ಲಿಕ್ಕೆ ಅನುಕೂಲ ಮಾಡ್ಕೊಳ್ಳಿ ಸಾರ್ವಜನಿಕವಾಗಿ ನಿಮ್ಗೆ ಏನ್ ಪರಿಹಾರ ಬೇಕು ಅದನ್ನ ಸ್ವಲ್ಪ ನೀವು ಸರ್ಕಾರದಿಂದ ಪಡೆದುಕೊಂಡು ಸರಿ ಮಾಡ್ಕೊಂಡ್ರೆ ಒಳ್ಳೇದು ಅಂತ ನನ್ನ ಅಭಿಪ್ರಾಯ ಸರ್ ನಾವು ಹೇಳಿದ್ರಿ ಎಷ್ಟು ನೀವು ನೋಡಿದ್ರೆ ಅದೂ ಇಲ್ಲ ಐವತ್ತೈದು ಫುಟ್ ಅರವತ್ತು ಫುಟ್ ಹೊಡೆದ್ರಿ ಈ ಸತ್ತಿರೋನ್ ಯಾರು ಈ ಸತ್ತ ಎಷ್ಟು ನೀವೇ ನೋಟಿಸ್ ಒಂದ್ ಮೂರು ನಾಲ್ವತ್ತು ಈ ಸೊತ್ತು ಎಷ್ಟು ಬರೋ ಒಟ್ಟಾರಿ ಎತ್ತದ ಲಿಸ್ಟ್ ಇರ್ತದೆ ಆ ಲಿಸ್ಟ್ ಪ್ರಕಾರ ಈ ಸತ್ತಿದ್ರು ಕೂಡ ಹೊಡೆಯೋಕೆ ಸಾಧ್ಯ ಇದೆ ಈ ಸತ್ತಲ್ಲಿ ಮೆನ್ಷನ್ ಮಾಡಿದ್ರಿ ಸರ್ ಈ ಸತ್ತ ಲಿಸ್ಟ್ ಅಲ್ಲಿ ಇದೆ ಈ ಸತ್ತಿದ್ರೆ ಹೊಡೆಯೋ ಮನೆ ತೆರೆ ಬರ್ತದೆ ನಿಮ್ ಪರ್ಮಿಷನ್ ಇದೆ ಡಿಸಿ ಆರ್ಡರ್ ಆಗಿತ್ತು ತಮಗೆ ಏನ್ ಯಾರು ಗ್ರಾಮ ಪಂಚಾಯತ್ ಅವರು ತರೋ ಮಾಡಿದ್ದಾರೆ ಅಷ್ಟೇ ತರ್ವಾ ಮಾಡಿದ್ರೆ ಈ ಸಹ ಮಾಡಿದ್ದಾರೆ ಆಮೇಲೆ ಅದ್ರ ಪ್ರಕಾರ ನಾವು ಮಾಹಿತಿನ ಈ ಪಿ ಡಬ್ಲ್ಯೂ ಅವರ ಜಾಗ ಎಷ್ಟಿದೆ ಅದ್ರಲ್ಲಿ ಅವರು ಅವ್ರು ಪಂಚಾಯಿತಿಯವರು ಕೂಡ ಬರುಕ ಏನಂತ ಕೊಟ್ಟಿದ್ದಾರೆ ಪಿ ಡಬ್ಲ್ಯೂ ಡಿ ರಸ್ತೆ ಯಾವ್ದು ಮಾಹಿತಿ ಇಲ್ಲ ಅಂತ ಅವರು ಬರುಕೊಟ್ಟಿದ್ದಾರೆ ಇದೊಂದು ಇದು ಆದ ತಕ್ಷಣ ಎಲ್ ಆಫೀಸರು ಎ ಡಿ ಎಲ್ ಕೂಡ ಅವರು ಬರುಕ ಏನಕ್ಕೆ ಅವರು ಕೂಡ ಯಾವ್ದೋ ಮಾಹಿತಿ ಇಲ್ಲ ಪಿ ಡಬ್ಲ್ಯೂ ಡಿ ಅವರು ಯಾವ್ದೋ ರಸ್ತೆ ಮಾಹಿತಿ ಇಲ್ಲ ಅಂತ ಆಮೇಲೆ ನಾವು ಮ್ಯಾಪ್ ತೆಗೆದೀವಿ ಮ್ಯಾಲ ತೆಗೆದಾಗ ಊರಲ್ಲಿ ನೀವು ಊರ್ ತನಕ ನೀವು ಏನು ನೂರ್ ಫೂಟ್ ಇರ್ತೀರ ಎರಡ್ ಫೂಟ್ ಇರ್ತೀರ ಗೊತ್ತಿಲ್ಲ ಅಲ್ಲಿವರೆಗೆ ಬಂದು ನಿಂತದ ಊರೊಳಗೆ ಒಳಗೆ ಎಲ್ಲಿ ಎಲ್ಲಿ ಅದಲ್ಲ ಅದು ದೊಡ್ಡ ಮ್ಯಾಪ್ ತಗೋಟಿದ್ರೆ ಊರ್ ಒಳಗೆ ಬಂದು ನಿಂತ್ಬಿಟ್ಟ ಊರಿಂದ ಆಮೇಲೆ ಒಳಗಡೆ ಇನ್ನೊಂದು ಮ್ಯಾಪ್ ತೋರಿಸಿದ್ರಿ ಈಗಾದ್ರೂ ಕೂಡ ನಾವು ಹೇಳ್ತೀವಿ ಎಲ್ಲಿ ರಸ್ತೆ ಎಲ್ಲಿ ನೀವು ಜಾಗ ಸಿಗ್ತದೆ ಅಲ್ಲಿ ಮಾಡ್ರಿ ಅದ್ರಾಗ ಏನ್ ತೊಂದರೆ ಇಲ್ಲ ಬಟ್ ಈಗ ಏನು ಡ್ಯಾಮೇಜ್ ಮಾಡಿದ್ರಿ ನಿರಾಸ್ತಾರ ಅವ್ರಿಗೆಲ್ಲ ಮನೆಗಳು ಪಾವ ನೋಡ್ರಿ ಎಲ್ಲ ಓದಿ ಹೋಗಿ ನೋಡಿದ್ರೆ ಬಹಳ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಡಿದಾರೆ ಅದಕ್ಕೆ ಏನು ಪರಿಹಾರ ವಿಧಿಸ್ತದೆ ಮನೆ ಕಟ್ಸೋ ಒಂದು ನಮ್ಮ ಬೋಡಿಕೆ ಇದೆ ಅವ್ರಿಗೆಲ್ಲ ಮನೆ ಕಟ್ಸೋ ಒಂದು ವ್ಯವಸ್ಥೆ ಮಾಡ್ರಿ ರೋಡ್ ನೀವು ಅಂತೀರಿ ಅಂತರ ರೋಡ್ ಮಾಡ್ರಿ ಐವತ್ತೈದು ಊಟ ಫೋಟೋ ಇದ್ರೆ ಮಾಡ್ರಿ ಅಲ್ಲಿ ತಮ್ಮ ರಸ್ತೆ ಆಯ್ತು ಅಂದ್ರೆ ತಮ್ಗೇನೋ ದಾಖಲೆಗಳಿದ್ರೆ ಮಾಡ್ರಿ ಅದೇನು ತಪ್ಪಿಲ್ಲ ಇನ್ನಾದ್ರೂ ರೋಡಿಗೆ ಅವತ್ತು ಕೂಡ ಹೇಳಿದ್ರೆ ರೋಡ್ ಮಾಡ್ರಿ ಈಗ ಅಭಿವೃದ್ಧಿ ಮಾಡ್ರಿ ಅದ್ರಾಗ ಯಾವುದೂ ನಮ್ಮ ಅಡಚಣಿ ಇಲ್ಲ ಇನ್ನಾದ್ರೂ ನಾವು ಮಾಡಿಸ್ತೀವಿ ಅದನ್ನ ಏನದ ಮೊದಲ ಅವ್ರಿಗೆ ಪರಿಹಾರ ಕೊಡಿಸ್ರಿ ಅವ್ರೆಲ್ಲರೂ ಹಿಂಗೆ ಹೊರಗೆ ನೋಡಿದ್ರಿ ಅವ್ರು ಬ್ಯಾಕ್ ಲೈಟ್ಲ ನೋಡಿದ್ರಿ ಸರ್ ನೀವೆಲ್ಲ ಮೊದಲೊಂದ್ಸರಿ ನಾವು ಸಂಧಾನವನ್ನು ಮಾಡಿದ್ದೇವೆ ಆ ಸಂಧಾನದಲ್ಲಿ ಸರ್ಕಾರಿ ಅಧಿಕಾರಿಗಳಿದ್ರು ನಲವತ್ತೆಂಟು ಫೂಟ್ ರೋಡ್ ಮಾಡ್ತೀವಿ ಅಂತ ಒಪ್ಕೊಂಡಿದ್ರು ಅದನ್ನು ಒಪ್ಪಗದೇನೆ ಅವರು ಐವತ್ತೈದು ಫೂಟ್ ಮಾಡ್ಲಿಕ್ಕೆ ಹೋಗಿದ್ದಾರೆ ನಲವತ್ತೆಂಟು ಫೂಟ್ ರೋಡ್ ಅವ್ರು ಒಪ್ಕೊಂಡಿದ್ರು ಅಂದ್ರೆ ಈ ಸಮಸ್ಯೆನೇ ಬರ್ತಾ ಇರಲಿಲ್ಲ ಅವತ್ತಿನ ದಿವಸ ಅವ್ರು ಐವತ್ತೈದು ಫೂಟ್ ಮಾಡ್ಬೇಕಂತ ಹಠದಿಂದ ಅವ್ರು ಮಾಡಿದ್ದಾರೆ ಸರ್ಕಾರದ ಜಗ ಇತ್ತು ಸರ್ಕಾರದ ಜಗದಲ್ಲಿ ರಸ್ತೆ ನಿರ್ಮಾಣ ಮಾಡಿದರೆ ಸಾಕಷ್ಟು ವೃತ್ತಗಳು ಉಳಿತಿದ್ದು ಮತ್ತೆಲ್ಲ ಮಾಡೋದೆಲ್ಲ ಮಾಡಾದ್ಮೇಲೆ ಈ ರೀತಿ ಇದು ತಪ್ಪಾಗ್ತದೆ ಅದಕ್ಕೆ ಇದರಿಂದ ನಮಗೆ ತೃಪ್ತಿ ಇಲ್ಲ ನಾವು ನಮ್ಮ ಅನಿರ್ದಿಷ್ಟ ಕಾಲದ ಧರಣಿಯನ್ನು ಮುಂದುವರಿಸ್ತೀವಿ ಮಾನ್ಯ ಶಾಸಕರು ಕೊಟ್ಟಂತಹ ಸಲಹೆಗಳನ್ನು ಮತ್ತು ಅವರು ನೀಡುವಂಥ ಯಾವುದೇ ಒಂದು ಪರಿಹಾರದ ಬಗ್ಗೆ ನಮ್ಮ ಸಂತ್ರಸ್ತರಿಗೆ ಮತ್ತು ಇಲ್ಲಿ ಧರಣಿ ನಿರತನದಂಥ ನಮ್ಮೆಲ್ಲ ಸಂಘಟಕರಿಗೆ ಇದರಿಂದ ನಮಗೆ ತೃಪ್ತಿ ಇಲ್ಲ ನಾವು ನಮ್ಮ ನಡುವೆ ಸಮಕ್ಷಮವಾಗಿ ನಾವೆಲ್ಲ ವಿಚಾರಣೆ ಮಾಡ್ಕೊತೀವಿ ಧರಣಿ ಮುಂದುವರೆಸೋ ಒಂದು ಯೋಚನೆಯನ್ನು ನಾವು ಇದ್ದೀವಿ ಅದಕ್ಕೆ ಮತ್ತೆ ನಾವು ತಾಲೂಕಾಡಳಿತಕ್ಕೆ ಆಡಳಿತಕ್ಕೆ ಅರ್ಜಿಯನ್ನು ಸಲ್ಲಿಸಿ ನಮ್ಮ ಧರಣಿಯನ್ನು ಮುಂದುವರಿಸ್ತೀವಿ ಯಾವುದಕ್ಕೂ ಲಿಖಿತ ರೂಪದಲ್ಲಿ ಅವರ ಆಶ್ವಾಸನೆಯನ್ನು ನಮಗೆ ಕೊಡಬೇಕು ಅಲ್ಲ ಏನು ಏನು ತಮ್ಮ ಭರವಸೆ ಏನು ತಮ್ಮ ಏನು ಏನು ಬೇಡ್ತೀನಿ ವಾಸವಾಗಿದ್ದಂಥ ಜನರನ್ನು ಒಂದೇ ದಿವಸದಲ್ಲಿ ನೀವು ಎದ್ದು ಬೇರೆ ಜಾಗಕ್ಕೆ ಹೋಗಂದ್ರೆ ಹೋಗಲಿಕ್ಕೆ ಹೆಂಗೆ ಸಾಧ್ಯ ಐವತ್ತು ವರ್ಷದಿಂದ ಅಲ್ಲಿ ನಾವೆಲ್ಲ ತಿರುಗಾಡ್ತಾಯಿದ್ದೀವಿ ಬಸ್ಗಳು ಇದ್ವು ಐವತ್ತು ವರ್ಷದಲ್ಲಿ ಇರದಂಥ ಸಮಸ್ಯೆ ಇವತ್ತು ಒಂದು ದಿವಸದಲ್ಲಿ ಆಗಿಬಾರು ಅವರಿಗೆ ಮನೆ ಕೊಡ್ರಿ ಅವ್ರು ಪ್ಲಾಟ್ ಮಾಡಿರಿ ಡೆವಲಪ್ ಮಾಡಿರಿ ಅವ್ರಿಗೆ ರೊಕ್ಕ ಹಾಕಿರಿ ಅವ್ರ ಮನೆ ಕಟ್ಕೊಳ್ಳಿ ಮನೆ ಕಟ್ಕೊಂಡ ಮೇಲೆ ಅಡಿಗೆ ಶಿಫ್ಟ್ ಆದ್ಮೇಲೆ ನಿಮ್ಗೆ ರೋಡ್ ಮಾಡ್ಕೋರಿ ತರಾತುರಿಯಲ್ಲಿ ಈಗ ಅವ್ರನ್ನೆಲ್ಲ ಕೆಡವಿ ರಸ್ತೆಗೆ ತಂದು ನೀವು ರೋಡ್ ನಿರ್ಮಾಣ ಮಾಡಲಿಕ್ಕೆ ಒಂದು ವರ್ಷ ಬೇಕು ಮನೆ ಕಟ್ಟಲಿಕ್ಕೆ ಎಲ್ಲ ಸುಸೂತ್ರವಾಗಿ ನಡೆದ್ರೆ ಎರಡು ಮೂರು ವರ್ಷ ಬೇಕಾಗುತ್ತೆ ಈಗ ಅವ್ರು ಹೇಳಿದಂಗೆ ಆಗುತ್ತೆ ಅನ್ನೋದು ಗ್ಯಾರಂಟಿ ಏನದ ನಾವು ಕೇಳ್ತಾ ಇರೋದು ನೀವೇನು ಪರಿಹಾರ ಒದಗಿಸ್ತೀನಿ ಅಂತ ಹೇಳ್ತಾ ಇದ್ರಿ ಅದನ್ನು ಮೊದಲು ಮಾಡಿರಿ ತದನಂತರ ಇವರನ್ನು ಆ ಸ್ಥಳಕ್ಕೆ ಸ್ಥಳಾಂತರ ಮಾಡಿ ಈ ಮನೆಗಳನ್ನು ಒಡೆದು ತೆಗೆದು ನೀವು ರೋಡ್ ನಿರ್ಮಾಣ ಮಾಡ್ಕೊ